ಕೂಡ ನಮ್ಮ ತಂದೆ ತಾಯಿಗಳು ಕೂಲಿನಾಲಿ ಮಾಡಿ ನಮ್ಮನ್ನ ಸ್ನಾತಕೋತ್ತರ ಪದವಿಗಳನ್ನ ನಮ್ಮನ್ನ ಪಡ್ಕೊಳ್ಳೋ ಹಾಗೆ ಮಾಡಿದ್ದಾರೆ. ನಾವೆಲ್ಲ ಎಲ್ಲಿ ಹೋಗ್ಬೇಕು? ಮತ್ತೆ ನಮ್ಮಲ್ಲಿ ನಾವು ನಿಮ್ಮಲ್ಲಿ ಕೇಳಿಕೊಳ್ಳೋದು ಇಷ್ಟೇ, ನಮ್ಮ ಒಂದು ಕಳಕಳಿ ಏನಪ್ಪಾ ಅಂತಂದ್ರೆ, ನೀವು ಅನುಭವದ ಆಧಾರದ ಮೇಲೆ ಏನು ನೀವು ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡ್ಕೊಳ್ತಾ ಇದ್ದೀರಾ, ದಯವಿಟ್ಟು ಇದನ್ನ ರದ್ದು ಮಾಡಬೇಕು. ರದ್ದು ಮಾಡಿ ನೀವು ತೆಗೆದುಕೊಂಡಂತಹ ಕೆಲವೊಂದು ಏನು ಮಾರ್ಗಸೂಚಿಗಳಿದ್ದಾವೆ, ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನೀವು ತೆಗೆದುಕೊಂಡಂತಹ ಮಾರ್ಗಸೂಚಿಗಳೇನಿದ್ದಾವೆ, ದಯವಿಟ್ಟು ಅದನ್ನ ಪರಿಷ್ಕರಣೆ ಮಾಡಿ ಪರಿಷ್ಕರಣೆ ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಸಿಗುವಂತೆ ಮಾಡಬೇಕು. ಅವರು ನಿವೃತ್ತಿ ಹೊಂದುವವರೆಗೂ ಬೇರೆಯವರಿಗೆ ಅವಕಾಶ ಇಲ್ಲ ಅಂತಂದ್ಮೇಲೆ ಅಲ್ಲಿವರೆಗೂ ಸ್ನಾತಕೋತ್ತರ ಪದವಿಗಳನ್ನ ಪಡೆದುಕೊಳ್ಳೋದೇ ಬೇಡ, ಅಲ್ಲಿವರೆಗೂ ಕೆ ಸೆಟ್ ಎಕ್ಸಾಮ್ಗಳನ್ನ ನಡೆಸೋದೇ ಬೇಡ. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಯು ಜಿ ಸಿ ಅರ್ಹತೆಗಳನ್ನ ಪಡೆದುಕೊಂಡಿದ್ದಾರೆ, ಅವರೆಲ್ಲ ಏನಾಗಬೇಕು? ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೊಬ್ಬರು ನಮ್ಮ
ಕಳೆದ ವರ್ಷಗಳಿಂದ ಒಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಲ್ಲಿ ಕೆಲಸ ಮಾಡ್ತಾ ಬರುವಂತಹ ನಮ್ಮ ಉಪನ್ಯಾಸಕರೇನಿದ್ದಾರೆ, ಅವರಿಗೆ ಪ್ರತಿ ವರ್ಷ ಮೂರು ಅಂಕಗಳನ್ನು ಕೃಪಾಂಕಗಳನ್ನು ನೀಡ್ತಾ ಬರೋದ್ರಿಂದ ಆ ಒಂದು ಸ್ಕೋರ್, ಆ ಒಂದು ಅಂಕಗಳನ್ನು ಪಡೆದುಕೊಂಡು ಒಂದು ಪಟ್ಟಿ ತಯಾರಿಸೋದ್ರಿಂದ ಅದೇನಾಗುತ್ತಂದ್ರೆ ಅತಿ ಗರಿಷ್ಠ ಸಂಖ್ಯೆಯಲ್ಲಿ ಆ ಒಂದು ಅಂಕಗಳು ಕೃಪಾಂಕಗಳು ಸೇರಿಸಿ ಮತ್ತೆ ಅವ್ರಿಗೆ ಆದ ಅವಕಾಶವನ್ನ ಕಲ್ಪಿಸ್ತವೆ. ಆದ್ರಿಂದ ಮುಂಬರುವಂತಹ ಈ ಒಂದು ಕಳೆದ ವರ್ಷಗಳಲ್ಲಿ ಅಂದ್ರೆ ಹಿಂದಿನ ವರ್ಷ ಈ ವರ್ಷ ಕೆಸೆಟ್ ಪಾಸ್ ಆದಂತ ಪಾಸ್ ಆದಂತ ವಿದ್ಯಾರ್ಥಿಗಳಿಗೆ ಅವರ ಕ್ಯಾಂಡಿಡೇಟ್ಗಳಿಗೆ ಅಲ್ಲಿ ವಂಚನೆ ಆಗುತ್ತೆ. ಯಾಕಂದ್ರೆ ಇವು ಪ್ರತಿ ವರ್ಷ ಮೂರ್ ಮೂರು ಅಂಕಗಳು ಗರಿಷ್ಠ ಅವು ತಗೊಂಡು ಹೋದ್ರಿಂದ ಅವು ಗರಿಷ್ಠ ಮಟ್ಟಕ್ಕೆ ಸೇರಿ ಅವರು ತುಂಬಾ ಗರಿಷ್ಠ ಅಂಕಗಳನ್ನ ಪಡೆದು ಫಸ್ಟ್ ಮೊದಲ ಬಾರಿಗೆ ಅವ್ರಿಗೆ ಅವ್ರಿಗೆ ಅವಕಾಶ ಸಿಗುತ್ತೆ ಹೊರತು ಮತ್ತೆ ಈಗ ಬರುವಂತಹ ಯಾರು ವಿದ್ಯಾರ್ಥಿ ಕ್ಯಾಂಡಿಡೇಟ್ಸ್ ಯಾರಿದ್ದಾರೆ ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಪ್ರಯೋಜನ ಆಗಿರೋದಿಲ್ಲ. ಆದ್ರಿಂದ ನೀವೇನ್ ತಗೊಂತಾ ಇದ್ದೀರಾ ಈ ಒಂದು ಕೃಪಾಂಕಗಳನ್ನ ಅದನ್ನ ನಿಲ್ಲಿಸಿ ಮತ್ತೆ ಹೊಸಬರಿಗೆ ಬರೋರಿಗೆ ಅವಕಾಶ ಮಾಡಿಕೊಟ್ಟು ಮತ್ತೆ ಕೆಲಸಕ್ಕೆ ನೀವು ತಗೋಬೇಕು ಅಂತ ಹೇಳ್ಬಿಟ್ಟು ನಮ್ದು ಕೂಡ ಕಳಕಳಿ ಮನವಿಯಾಗಿದೆ.
ಇಲ್ಲಿ ಮತ್ತೊಂದು ಸರ್ಕಾರ ತೆಗೆದುಕೊಂಡಂತಹ ಮತ್ತೊಂದು ನಿರ್ಧಾರ ಏನಪ್ಪಾ ಅಂತಂದ್ರೆ, ಈ ಸಾಲಿನಲ್ಲಿ ಈ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಶೈಕ್ಷಣಿಕ ಸಾಲಿನಿಂದ ಇನ್ನೊಂದು ಒಂದು ರೀತಿ ಹೊಸಬರಿಗೆ ಅನ್ಯಾಯವನ್ನ ಮಾಡ್ತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಅದೇ ಕಾಲೇಜಿನಲ್ಲಿ ವರ್ಕ್ ಮಾಡುವಂಥವ್ರು ಅದೇ ಕಾಲೇಜಿನಲ್ಲಿ ವರ್ಕ್ ಮಾಡಲಿಕ್ಕೆ ಇಚ್ಛೆಯನ್ನ ಪಟ್ಟರೆ ಅಲ್ಲೇ ಮುಂದುವರಿಯಬಹುದು ಅನ್ನೋ ಒಂದು ಆಪ್ಷನ್ ಅನ್ನ ಕೊಟ್ಟಿದ್ದೀರಾ. ಹಾಗಾದ್ರೆ ಅಪ್ಲಿಕೇಶನ್ ಅನ್ನ ಯಾಕೆ ಕರಿಬೇಕು? ಅಪ್ಲಿಕೇಶನ್ ಅನ್ನ ಯಾಕೆ ಕರಿಬೇಕು? ಹೊಸಬರಲ್ಲಿ ನಿರೀಕ್ಷೆಗಳನ್ನ ಯಾಕೆ ಮೂಡಿಸಬೇಕು? ಅವರೇ ಮುಂದುವರಿಯೋ ಹಾಗಿದ್ರೆ ಅವರೇ ಮುಂದುವರಿಯೋ ಹಾಗಿದ್ರೆ ಇಲ್ಲಿ ಅವರು ಒಂದು ರೀತಿಯಲ್ಲಿ ಅವರನ್ನ ನೀವು ಪರೋಕ್ಷವಾಗಿ ಸರ್ಕಾರಿ ನೌಕರರನ್ನಾಗಿ ನೀವು ಅವರನ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಾ. ಅವ್ರೇನಾದ್ರು ನಮಗೆ ಅವ್ರ ಮೇಲೆ ಯಾವುದೇ ರೀತಿಯಾದಂತಹ ಅಸೂಯೆ ಅಥವಾ ದ್ವೇಷ ಅನ್ನುವಂಥದ್ದಿಲ್ಲ. ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ನಡೆಸದೆ ಅವರನ್ನ ಪರೋಕ್ಷವಾಗಿ ಅವರನ್ನ ಸರ್ಕಾರಿ ನೌಕರರನ್ನಾಗಿ ಮುಂದುವರಿಸ್ತಾ ಇದ್ದೀರಲ್ವಾ? ಬೇರೆಯವರು ಏನ್ ಮಾಡಬೇಕು? ಏನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನ ಬರೆದು ಅವರಲ್ಲಿ ಕಂಟಿನ್ಯೂ ಆಗ್ತಾ ಇದ್ದಾರಾ? ಏನೂ ಇಲ್ಲವಲ್ಲ. ಕೇವಲ ಸ್ನಾತಕೋತ್ತರ ಪದವಿಗಳ ಆಧಾರದ ಮೇಲೆ, ಜೊತೆಗೆ ಸುಮಾರು ಹತ್ತು ವರ್ಷ, ಹದಿನೈದು ವರ್ಷ, ಇಪ್ಪತ್ತು ವರ್ಷದಿಂದ ಅವರಲ್ಲಿ ವೃತ್ತಿಯನ್ನ ಮಾಡ್ತಾ ಇದ್ದಾರೆ, ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಒಂದು ಆಧಾರದ ಮೇಲೆ ಅವರನ್ನೇ ಕಂಟಿನ್ಯೂ ಮಾಡ್ತಾ ಇದ್ರೆ ಹೊಸಬರು ನಮ್ಮಂಥವ್ರು ನಾವು ಎಲ್ಲಿ ಹೋಗ್ಬೇಕು? ನಾವು ಏನು ಪ್ರತಿ ಸರ್ಕಾರ ಏನಾದರೂ ಪ್ರತಿ ವರ್ಷ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಹ ನೇಮಕಾತಿ ಏನಾದರೂ ಮಾಡ್ತಾ ಇದೆಯಾ ನಾವು ಆ ಒಂದು ಹುದ್ದೆಯನ್ನು ಪಡೆದುಕೊಳ್ಳಿಕ್ಕೆ? ಅಥವಾ ಪ್ರತಿ ವರ್ಷ ಸಹಾಯಕ ಪ್ರಾಧ್ಯಾಪಕರ ನೇಮಕಾತಿ ಏನಾದರೂ ಮಾಡ್ತಾ ಇದೆಯಾ? ಯಾವುದೂ ಮಾಡ್ತಾ ಇಲ್ಲ. ಯಾವಾಗ ಎಂಟು ವರ್ಷ, ಒಂಬತ್ತು ವರ್ಷ, ಹತ್ತು ವರ್ಷಕ್ಕೊಂದ್ಸಲಿ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ತೀರಾ? ಅಲ್ಲಿವರೆಗೂ ನಮಗಿರುವಂತಹ ಒಂದೇ ಒಂದು ಅವಕಾಶ ಏನಪ್ಪಾ ಅಂತಂದ್ರೆ ಅತಿಥಿ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸುವಂಥದ್ದು. ಅದನ್ನು ಕೂಡ ನೀವು ಬಾಗಿಲನ್ನ ಬಂದ್ ಮಾಡಿಬಿಟ್ರೆ, ಕೇವಲ ಅನುಭವಸ್ಥರಿಗೆ ಮಾತ್ರ ಆ ಬಾಗಿಲನ್ನ ತೆರೆದು ಹೊಸಬರಿಗೆ ಆ ಬಾಗಿಲನ್ನ ಕ್ಲೋಸ್ ಮಾಡಿದ್ರೆ ನಮ್ಮ ಭವಿಷ್ಯ ಏನಾಗಬೇಕು? ನಮ್ಮನ್ನೇ ನಂಬಿದಂತಹ ಇಷ್ಟು ವರ್ಷ ನಮ್ಮನ್ನ ಇಷ್ಟು ವರ್ಷ ನಮ್ಮನ್ನ ಸಾಕಿ ಸಲುಹಿದಂತಹ, ಕೂಲಿನಾಲಿ ಮಾಡಿ ವಿದ್ಯಾಭ್ಯಾಸವನ್ನು ಕೊಡಿಸಿದಂತಹ ನಮ್ಮ ತಂದೆ ತಾಯಿಗಳಿಗೆ ನಾವು ಯಾವ ರೀತಿಯಾಗಿ ನಾವು ಧೈರ್ಯವನ್ನ ಹೇಳಬೇಕು? ಏನು ಸ್ನಾತಕೋತ್ತರ ಪದವಿಯನ್ನು ಪಡೆದುಕೊಂಡು ಯಾವ್ದಾದ್ರು ಕಂಪನಿಯಲ್ಲಿ ನಮ್ಗೆ ಏನಾದರೂ ಕೆಲಸ ಸಿಗುತ್ತಾ? ಸ್ನಾತಕೋತ್ತರ ಪದವಿ ಅಂತ ಇರುವಂಥದ್ದು ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸುವ ಸೇವೆಯನ್ನು ಸಲ್ಲಿಸಲಿಕ್ಕಿರಬೇಕಾದಂಥ ಒಂದು ಅರ್ಹತೆ, ಅಥವಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ನೇಮಕ ಆಗೋದಕ್ಕೆ ಇರುವಂತಹ ಒಂದು ಅರ್ಹತೆ. ಅವೆರಡು ಬಿಟ್ಟರೆ ಬೇರೆ ಆಪ್ಷನ್ ಏನಾದರೂ ಇದೆಯಾ? ಅದರಲ್ಲೂ ಈ ಎಂ ಎ ಅಂತ ಬಂದಾಗ ನಾನು ಕೂಡ ಒಂದು M A in political science, ಆದರೆ ಎಲ್ಲೂ ಕೂಡ ನನಗೆ ಅವಕಾಶನೇ ಸಿಗ್ತಾ ಇಲ್ಲ. ನಾಲ್ಕು ವರ್ಷದಿಂದ ನಾನು ಪ್ರಯತ್ನವನ್ನು ಪಡ್ತಾನೆ ಇದ್ದೀನಿ. ನಾಲ್ಕು ವರ್ಷ ನಾನು ನಾನು ಕೂಡ ಕೆ ಸೆಟ್ ಅನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ, ನಾನು ಕೂಡ ನೆಟ್ಟನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಯಾವುದೇ ರೀತಿಯಾದಂತಹ ಅವಕಾಶ.